ಕೊನೆಗೂ ಎಲ್ಲಾ ಅಡೆತಡೆಗಳನ್ನ ದಾಟಿ ನಿವೇದನ ಒಂದು ಗಂಡು ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡ್ತಾಳೆ. ಡಾಕ್ಟರ್ ಎರಡು ಮಕ್ಕಳನ್ನ ಸೌರಭ್ನ ಎದುರು ಹಿಡಿದು ನಿನ್ನ ಮಕ್ಕಳನ್ನ ನೋಡು ಅಂದ್ರೆ ಅವನು ಮೊದ್ಲು ನನ್ನ ಹೆಂಡ್ತಿನ ನೋಡ್ಬೇಕು ಅಂತಾನೆ. ಅಲ್ಲ ಮಾರಾಯ, ನೀನ್ ಯಾವ ಸೀಮೆ ಹುಡ್ಗ? ನಾವಿಲ್ಲಿ ಕೈಯಲ್ಲಿ ಕೆಂಪ್ ಕೆಂಪು ಮುದ್ ಮುದ್ದು ಮಕ್ಳನ್ನ ಹಿಡ್ಕೊಂಡು ನೋಡಪ್ಪ ನಿಂಗೆ ಮಗ ಮಗಳು ಇಬ್ರು ಒಟ್ಟಿಗೆ ಬಂದಿದ್ದಾರೆ ಅಂತ ಖುಷಿಯಿಂದ ಹೇಳ್ತಿದ್ರೆ ನೀನು ಹೆಂಡತಿ ಬಗ್ಗೆ ವಿಚಾರಿಸ್ತಿದೀಯಲ್ಲ, ಮೊದ್ಲು ಮಕ್ಳನ್ನ ಎತ್ತಿ ಮುದ್ದಾಡೋದಿಲ್ವಾ ಅಂತ ಡಾಕ್ಟರ್ ಪ್ರಶ್ನಿಸಿದ್ರೆ ಆಗ ಸೌರಭ್ ಎಲ್ಲದಕ್ಕಿಂತ ಮೊದ್ಲು ನನ್ನ ವೇದ ಅವ್ರು ಹೇಗಿದ್ದಾರೆ ಹೇಳಿ ಅಂತ ವೇದನೆಯ ದನಿಯಲ್ಲೇ ಕೇಳೋ ಅವನಿಗೆ ಬೆನ್ತಟ್ಟೋ ಡಾಕ್ಟರ್, ಗ್ರೇಟ್ ಹಸ್ಬೆಂಡ್ ಬಿಡು ನೀನು, ಅಲ್ಲಿ ಲೇಬರ್ ವಾರ್ಡ್ನಲ್ಲಿ ನಿನ್ ಹೆಂಡತಿ ಕೂಡ ಮೊದ್ಲು ನಿನ್ನನ್ನ ನೋಡ್ಬೇಕು ಅಂತಾನೆ ಹೇಳಿದ್ದು, ಈಗ ನೀನು ಕೂಡ ಅದನ್ನೇ ಹೇಳ್ತಾ ಇದೀಯಾ. ನಿನ್ನ ವೇದಾಗೆ ಯಾವ ಅಪಾಯವೂ ಇಲ್ಲ, ಸಿಸೇರಿಯನ್ ಮಾಡಿ ಮಕ್ಕಳನ್ನ ತೆಗ್ದಿರೋದ್ರಿಂದ ಸ್ವಲ್ಪ ಕಷ್ಟವಂತೂ ಇರುತ್ತೆ, ಆದ್ರೆ ಆರೋಗ್ಯಕ್ಕೆ ಯಾವ ಸಮಸ್ಯೆಯೂ ಇಲ್ಲ, ಅವರು ಸಹ ಆರೋಗ್ಯದಿಂದನೇ ಇದ್ದಾರೆ. ಈಗ್ಲಾದ್ರೂ ನಿನ್ನ ಮಕ್ಕಳನ್ನ ತೆಗೆದುಕೊಂಡು ನಿನ್ನ ಹೆಂಡತಿಯನ್ನ ನೋಡಕ್ ಹೋಗು ಅಂತಾರೆ ಡಾಕ್ಟರ್. ಅವರ ಮಾತನ್ನ ಕೇಳಿ ನಿರಾಳವಾದ ನಿಟ್ಟುಸಿರು ಬಿಟ್ಟ ನಂತರವೇ ತನ್ನ ಮಕ್ಕಳನ್ನ ಕೈಗೆ ತೆಗೆದುಕೊಂಡಿದ್ದು ಸೌರಭ್. ಶೇಷಣ್ಣ ದಂಪತಿಗಳು ಸಹ ನಿಂತಲ್ಲೇ ಕೈ ಮುಗಿತಾ ಬೆಟ್ಟದಂತೆ ಎದುರಿದ್ದ ಸಮಸ್ಯೆ ಮಂಜಂತೆ ಕರಗಿತು ಮಂಜುನಾಥ ಸ್ವಾಮಿ, ಮೊದ್ಲು ನಿಮ್ ಹರಕೆನ ತೀರಿಸ್ತೀವಿ ಅನ್ಕೊಂಡ್ರೆ ಮಕ್ಳನ್ನ ಹಿಡ್ಕೊಂಡೆ ತನ್ನ ಹೆಂಡತಿನ ನೋಡೋಕೆ ಓಡಿದ್ದ ಸೌರಭ್. ವೇದ ಅಂತ ತುಂಬು ಒಲುಮೆಯ ಕರೆ ಅವನದ್ದು. ಅವನ ಆ ಕರೆಗೆ ಸಣ್ಣ ಮುಗುಳ್ ನಗುವೆ ಅವಳ ಉತ್ತರ. ರೀ ವೇದ, ನಮ್ ಮಕ್ಳು ನೋಡಿ ಅಂತೂ ನೀವೇ ಗೆದ್ಬಿಟ್ರಿ ಕಣ್ರಿ, ಸದ್ಯ ದೇವ್ರ ದಯೆಯಿಂದ ನಿಮ್ಗೂ ಮಕ್ಳಿಗೂ ಏನೂ ಆಗ್ಲಿಲ್ಲ, ನಾನಂತೂ ಎಷ್ಟ್ ಹೆದ್ರು ಬಿಟ್ಟಿದ್ದೆ ಗೊತ್ತಾ, ಸದ್ಯ ದೇವ್ರು ನಮ್ ಕೈ ಬಿಡ್ಲಿಲ್ಲ ಅಂತ ಅವಳ ಬಳಿ ಬಂದ ಸೌರಭ್ ಎರಡೂ ಮಕ್ಳನ್ನ ಎತ್ಕೊಂಡ ರೀತಿಯಲ್ಲೇ ಅವಳ ನೆತ್ತಿಗೆ ಮುತ್ತಿಟ್ಟು, ಮಕ್ಳಿಬ್ರು ನನ್ ಹಾಗೆ ಅನ್ಸುತ್ತೆ ವೇದ, ಇಬ್ಬರ್ ಮೂಗು ನನ್ ಹಾಗೆ ಇದೆಯಪ್ಪ, ಆದ್ರೆ ಬುದ್ಧಿ ಮಾತ್ರ ನಿಮ್ ಹಾಗೆ ಇದ್ರೆ ಸಾಕು ಅನ್ನೋ ಮೂಲಕ ಅಷ್ಟು ನೋವಿನಲ್ಲಿದ್ದ ಹೆಣ್ಣನ್ನ ನಗಿಸ್ತಾನೆ ಸೌರಭ್. ಅದೇ ಹೊತ್ತಿಗೆ ಅವಳನ್ನ ನೋಡೋಕೆ ಬಂದ ಶೇಷಣ್ಣ ದಂಪತಿಗಳು ಕೂಡ ಅವಳ ತಲೆ ಸವರಿ ಆಶೀರ್ವಾದ ಮಾಡಿದ್ರೆ ವೀಣಾರವರ ಸಹಾಯದಿಂದ ಎದ್ದು ಕುಳಿತು ಮಕ್ಕಳನ್ನ ಮಡಿಲಿಗೆ ತೆಗೆದುಕೊಂಡ ನಿವೇದನ ಎರಡು ಮಕ್ಕಳನ್ನ ನಯವಾಗಿ ಸವರಿ ಇಬ್ಬರನ್ನ ಮೃದುವಾಗಿ ಮುದ್ದಿಸ್ತಾನೆ ತುಸು ಭಾವುಕಳಾಗಿ ಬಿಕ್ಲಿಸಿದ್ರೆ ಅವಳ ಅಳುವನ್ನ ಕಂಡ ಸೌರಭ್ ಮತ್ತವನ ಮನೆಯವರು ಆತಂಕ ತೋರ್ತಾ ಏನಾಯ್ತು ಅಂತ ಕೇಳ್ತಾರೆ. ತನ್ನ ದುಃಖವನ್ನ ತಹಬದಿಗೆ ತರ್ತಾ ಏನಿಲ್ಲ ಅಂತ ಸೌರಭ್ನ ಎದೆಗೆ ಒರಗಿದ ನಿವೇದನಾಳ ಮನದಲ್ಲಿ ಅವಳ ಮೊದಲ ಹೆರಿಗೆಯ ಸಮಯ ನೆನಪಿಗೆ ಬಂದಿತ್ತು. ಎಲ್ಲರಿಂದ ಕದ್ದು ತಪ್ಪಿಸ್ಕೊಂಡು ಆಸ್ಪತ್ರೆಗೆ ಬಂದಿದ್ದು, ಎಲ್ರೂ ಅವಳಿಗೆ ಬೈದದ್ದು, ಡಾಕ್ಟರ್ಗೆ ಸುಳ್ಳು ಹೇಳಿದ್ದು, ಮಕ್ಳು ಹುಡ್ತಾಗ ಕೂಡ ಯಾರು ಹೆಚ್ಚೇನು ಖುಷಿ ಪಡದೆ ಇದ್ದದ್ದು ಎಲ್ಲವೂ ನೆನಪಿಗೆ ಬಂದಿತ್ತು ಅವಳಿಗೀಗ. ಆದ್ರೆ ಅಂದಿಗೂ ಇಂದಿಗೂ ಎಷ್ಟೆಲ್ಲ ಬದಲಾವಣೆ. ಅಂದು ಎಲ್ರೂ ಇದ್ರು ಯಾರು ಇಲ್ದಂತೆ ಬದುಕ್ತೆ, ಇಂದು ಯಾರು ಇಲ್ದೆ ಇವರೊಂದಿಗೆ ಎಲ್ಲವೂ ಇದ್ದಂತೆ ನೆಮ್ಮದಿಯಿಂದ ಬದುಕ್ತಾ ಇದ್ದೀನಿ.
ಅನ್ನೋ ಸಂತೃಪ್ತಿಯ ಭಾವ ಅವಳಲ್ಲಿ ಆವರಿಸಿತು. ಕೆಲ ನಿಮಿಷದ ನಂತರ ಅವಳನ್ನ ವಿಶ್ರಮಿಸೋಕೆ ಹೇಳಿದ ಸೌರಭ್ ಆಚೆಗೆ ಬಂದು ಮೊದಲು ಕಾಲ್ ಮಾಡೋದೇ ನಿರಂಜನ್ಗೆ. ಅವನು ಯಾವ ಕಪಟವಿಲ್ಲದೆ ಶುದ್ಧ ಮನಸ್ಸಿನಿಂದ ಹರಸ್ತಾನೆ ಅನ್ನೋ ನಂಬಿಕೆ ಸೌರಭ್ಗೆ. ಹಾಗಾಗಿ ಮೊದಲು ಅವನಿಗೆ ಕಾಲ್ ಮಾಡಿ ಅವನಿಂದ ಅಭಿನಂದನೆ ಸ್ವೀಕರಿಸಿದ ನಂತರ ಸೌಜನ್ಯ ಕೂಡ ಅಭಿನಂದಿಸಿ ನಮ್ಮ ಪಾಪು ಸ್ವಲ್ಪ ದೊಡ್ಡೋಳಾದ ನಂತರ ನೋಡೋಕ್ ಬರ್ತೀವಿ ಅಂತ ಹೇಳ್ತಾಳೆ. ನಂತರ ಅನುಪಮಾಗೆ ಕಾಲ್ ಮಾಡಿ ವಿಷಯ ಹೇಳಿದವನು, ನೀವೇನು ಅವಸರ ಮಾಡ್ಕೊಂಡು ಬರಬೇಡಿ ಅನು ಮೇಡಮ್, ಅಲ್ಲಿ ಕೂಡ ಎಲ್ಲವನ್ನ ನೀವೇ ನೋಡ್ಕೊಳ್ಬೇಕಲ್ಲ, ಹಾಗಾಗಿ ವೇದ ಒಂದ್ ವಾರ ಇಲ್ಲಿಯೇ ಇರ್ತಾರೆ, ಅದ್ರ ನಂತರ ನೀವು ಬನ್ನಿ ಅಂತಾನೆ. ಬಳಿಕ ಸಾನ್ವಿ ಮತ್ತೆ ಸ್ಮೃತಿಗೂ ವಿಚಾರ ತಿಳಿಸ್ತವನು ಕೊನೆಯಲ್ಲಿ ಯಾವ್ದಕ್ಕೂ ಇರ್ಲಿ ಅಂತ ನಿವೇದನಾಳ ತವರಿನವ್ರಿಗೂ ಹೇಳ್ತಾನೆ. ಮಾರನೇ ದಿನವೇ ನಿವೇದನಾಳ ತವರಿನವರು ಕೂಡ ಬಂದಿದ್ರು. ಅವಳ ಅಪ್ಪ, ಅಮ್ಮ, ಅಣ್ಣ, ಅತ್ತಿಗೆ, ಅಕ್ಕ, ಭಾವ, ಮಕ್ಳು ಎಲ್ರೂ ಮಕ್ಳನ್ನ ಎತ್ಕೊಂಡು ಮುದ್ದು ಮಾಡ್ತಾ ತುಂಬಾನೇ ಮುದ್ದು ಮುದ್ದಾಗಿದ್ದಾರೆ ಮಕ್ಳು. ಎಲ್ಲಾ ನಿನ್ ಗಂಡನನ್ನೇ ಹೋಲ್ತಾರೆ ಅಂತೆಲ್ಲ ಕೊಂಡಾಡಿ ಕೊನೆಗೆ ಮನೆಗ್ ಬಾ ನೀವಿ, ನಾವೇ ನಿನ್ ಬಾಣಂತನ ಮಾಡ್ತೀವಿ ಅಂದ್ರೆ ಒಪ್ಪದೆ ನಿವೇದನ, ನಾನು ಈಗಾಗ್ಲೇ ಹೇಳಿರೋವಂತೆ ಅಲ್ಲಿಗೆ ಬರೋದಿಲ್ಲ, ನನ್ನ ಮತ್ತೆ ಮಕ್ಳ ಬಾಣಂತನ ಕಾಳಜಿ ಎಲ್ಲವನ್ನ ನನ್ನ ಅತ್ತೆಯೇ ನೋಡ್ಕೊಳ್ತಾರೆ, ನನ್ನ ಖರ್ಚು ವೆಚ್ಚವೆಲ್ಲವನ್ನ ನನ್ನ ಗಂಡನೇ ನೋಡ್ಕೊಳ್ತಾರೆ, ಅಷ್ಟೇ ಸಾಕು. ಯಾವಾಗ ನನಗೆ ನಿಮ್ಮೆಲ್ಲರ ಕಾಳಜಿ ಅಗತ್ಯವಿತ್ತು ಆಗ ತೋರ್ಲಿಲ್ಲ, ಈಗ ನನಗೆ ನಿಮ್ಮ ಕಾಳಜಿಯ ಅವಶ್ಯಕತೆಯೇ ಇಲ್ಲ ಅಂತ ಈ ಬಾರಿಯೂ ಮುಖದ ಮೇಲೆ ಹೊಡೆದಂತೆಯೇ ಹೇಳ್ತಾಳೆ ನಿವೇದನ. ನಿವೇದನಾಳ ಅಮ್ಮ ಬಾಣಂತನ ಮಾಡೋ ಸಲುವಾಗಿಯೇ ನಾನು ಇಲ್ಲೇ ಉಳ್ಕೋತೀನಿ ಅಂದ್ರೂ ಒಪ್ಲಿಲ್ಲ. ಅದಕ್ಕೆ ನಿವೇದನ ನನ್ ಬಾಣಂತನ ಮಾಡೋಕೆ ಅತ್ತೆ ಇದ್ದಾರೆ, ನಿಮ್ಮ ಅಗತ್ಯವಿಲ್ಲ ಅಂತಾನೆ ಹೇಳ್ತಾಳೆ. ವಿಧಿ ಇಲ್ದೆ ಅವರೆಲ್ಲ ಅಂದು ಬಂದು ಅಂದೇ ಹೋಗ್ತಾರೆ. ಒಂದು ವಾರದ ಆಸ್ಪತ್ರೆ ವಾಸದ ನಂತರ ನಿವೇದನ ಮತ್ತೆ ಮಕ್ಕಳನ್ನ ಮನೆ ಕರ್ಕೊಂಡು ಬರ್ತಾರೆ. ದೊಡ್ಡ ಮನೆ ಮೊಮ್ಮಕ್ಕಳನ್ನ ನೋಡೋ ಸಲುವಾಗಿ ಈ ಬಾರಿಯೂ ಅರ್ಧಕ್ಕರ್ಧ ಊರಿಗೆ ಊರೇ ಸೇರಿತ್ತು. ತಡವಾಗಿ ಮದ್ವೆ ಆದ್ರೂ ಅವಳಿ ಜವಳಿ ಮಕ್ಕಳ ಅಪ್ಪ ಆಗಿದ್ದಾನೆ ರೌಡಿ ಸೌರಭ್. ಇನ್ಮೇಲೆ ಇವನ ರೌಡಿಸಂ ಎಲ್ಲವೂ ಬಂದ್. ಇವನ ಮಕ್ಳೇ ಇವನಿಗೆ ಬುದ್ಧಿ ಕಲಿಸ್ತಾರೆ ಅಂತ ಎಲ್ರೂ ರೇಗ್ಸಿದ್ರು ಮುದ್ದು ಮುದ್ದಾಗಿದ್ದ ಮಕ್ಳನ್ನ ನೋಡಿ ದೃಷ್ಟಿ ತೆಗಿತಾರೆ. ಅನುಪಮ ಕೂಡ ನಿವೇದನ ಡಿಸ್ಚಾರ್ಜ್ ಆಗೋ ದಿನ ಅವಳನ್ನ ಮತ್ತೆ ಮಕ್ಕಳನ್ನ ನೋಡಿ ಹರ್ಸೋ ಸಲುವಾಗಿ ಬರ್ತಾಳೆ. ಒಂದ್ ಅರ್ಥದಲ್ಲಿ ಸೌರಭ್ ಮತ್ತೆ ಅವನ ಮನೆಯವರಿಗೆ ಎಷ್ಟು ಖುಷಿಯಾಗಿತ್ತೋ ಅಷ್ಟೇ ಸಂತೋಷ ಅನುಪಮಾಗೂ ಆಗಿತ್ತು. ನಿವೇದನಾಳ ಬದುಕು ಒಂದು ಚಂದದ ಹಳಿಗೆ ಬರ್ಬೇಕು ಅಂತ ಮೊದಲ್ನಿಂದನೂ ಪ್ರಾರ್ಥಿಸ್ತಾ ಇದ್ದ ಏಕೈಕ ಜೀವ ಅಂದ್ರೆ ಅದು ಅನುಪಮ ಮಾತ್ರ. ಅಂದಿನಿಂದ ಸೌರಭ್ನ ಮನೆಯಲ್ಲಿ ಹೊಸ ಕಲರವವೇ ಶುರುವಾಗಿತ್ತು. ಅದುವರೆಗೂ ಇಡೀ ಮನೆಯಲ್ಲಿ ಹೆಚ್ಚು ಮಾತಾಡ್ತಾ ಓಡಾಡ್ಕೊಂಡು ಇದ್ದವನೇ ಸೌರಭ್. ಆದ್ರೆ ಈಗ ಮಕ್ಕಳ ಅಳುವಿನ ಸದ್ದು, ಅವರನ್ನ ಸಮಾಧಾನ ಮಾಡೋ ದನಿಯೇ ಜೋರಾಗಿ ಕೇಳ್ತಿತ್ತು. ಉಳಿದ ಕೆಲಸವನ್ನೆಲ್ಲ ಮನೆ ಕೆಲಸದವರಿಗೆ ಒಪ್ಸಿದ ವೀಣಾ ಅವರು ಸೊಸೆ ಮತ್ತೆ ಮಕ್ಕಳ ಬಾಣಂತನ ಮಾಡೋದ್ರಲ್ಲಿ ವ್ಯಸ್ತವಾಗ್ತಾರೆ. ಸೌರಭ್ ತಾನೇನು ಕಮ್ಮಿ ಇಲ್ಲ ಅನ್ನೋವಂತೆ ಕೃಷಿ ಕೆಲಸವನ್ನೆಲ್ಲ ಅಪ್ಪನ ತಲೆ ಕಟ್ಟಿ ತಾನು ತನ್ನ ಹೆಂಡತಿ ಮತ್ತೆ ಮಕ್ಳ ಮುಂದೆ ಪ್ರತಿಷ್ಠಾಪನೆ ಆಗ್ತಾನೆ. ವೀಣಾ ಅವರು ಮಕ್ಳು ಹೆಚ್ಚಿನ ಹೊತ್ತು ಮಲ್ಗೆ ಇರ್ತಾರೆ ಮಗ, ಅವ್ರ ಮುಂದೆ ನೀನ್ ಕೂರೋ ಅಗತ್ಯ ಇಲ್ಲ. ಅದು ಅಲ್ಲದೆ ಮಕ್ಳಿಗೆ ಆರ್ ತಿಂಗಳು ತುಂಬೋವರೆಗೂ ನೀನು ಸುಮ್ನೆ ಇರ್ಬೇಕು, ಆಮೇಲೆ ಮಾತ್ರವೇ ಮಕ್ಳು ನಿನ್ ಜೊತೆಗೆ ಆಡೋದು ಅಂದ್ರು ಕೂಡ ಇವನ್ ಮಾತ್ರ ಕೇಳ್ತಾ ಇರ್ಲಿಲ್ಲ. ಮಕ್ಳು ಎದ್ದಿರೋವರೆಗೂ ಮನೆ ಬಿಟ್ಟು ಅಲ್ಲಾಡದ ಹುಡ್ಗ ಮಕ್ಳಿಬ್ರು ಮಲಗಿದ ನಂತರವೇ ಉಳಿದ ಕೆಲ್ಸದ ಕಡೆಗೆ ಗಮನ ಕೊಡ್ತಿದ್ದದ್ದು. ಹಾಗೆ ಶೇಷಣ್ಣ ಕೂಡ ಎಷ್ಟೇ ಕೆಲ್ಸ ಇದ್ರೂ ಕೆಲ್ಸದ ನಡು ನಡುವೆ ಆಗಾಗ ಮನೆಗ್ ಬಂದು ಮೊಮ್ಮಕ್ಳನ್ನ ಕಣ್ತುಂಬ್ಕೊಂಡು ಹೋಗ್ತಾ ಇದ್ರು. ಒಟ್ನಲ್ಲಿ ಎಲ್ಲರ ದಿನಚರಿಯ ಹೆಚ್ಚಿನ ಸಮಯ ಮಕ್ಕಳಿಗೆ ಮೀಸಲಿರ್ತಿತ್ತು. ಮಕ್ಕಳೊಂದಿಗೆ ಮನೆಗ್ ಬಂದ ಕೂಡ್ಲೆ ನಿವೇದನ ಕೆಳಗಿನ ಅತಿಥಿ ಕೋಣೆಗೆ ಶಿಫ್ಟ್ ಆದ್ರೆ ಸೌರಭ್ ತಾನು ಕೂಡ ಅಲ್ಲೇ ಇರ್ತೀನಿ ಅಂತ ಹಠ ಮಾಡಿ ತಾಯಿಯಿಂದ ಗದ್ರಿಸ್ಕೊಂಡಿದ್ದ. ಅಮ್ಮ, ನಾನೇನು ತೊಂದ್ರೆ ಕೊಡಲ್ಲ ಕಣಮ್ಮ, ನನ್ ಪಾಡಿಗೆ ನಾನು ಇರ್ತೀನಿ, ನಂಗೆ ಒಬ್ನೇ ಇರೋದಕ್ ಭಯ ಆಗುತ್ತೆ ಗೊತ್ತಾ? ಅದು ಅಲ್ಲದೆ ಇಲ್ಲಿ ಅರ್ಧ ರಾತ್ರಿಲಿ ಮಕ್ಳು ಎದ್ರೆ ನೋಡ್ಕೊಳ್ಳೋಕೆ ಜನ ಬೇಡ್ವಾ? ವೇದ ಬೆಳಗ್ಗಿನಿಂದ ರಾತ್ರಿವರೆಗೂ ಮಕ್ಳನ್ನ ನೋಡ್ಕೊಳ್ಳೋ ಸಾಕಾಗಿ ಮಲಗಿರ್ತಾರೆ, ಅದಕ್ಕೆ ಮಕ್ಳನ್ನ ನಾನ್ ನೋಡ್ಕೊಳ್ತೀನಿ ಬಿಡು ಅಂದವನ್ ಮಾತಿಗೆ, ಆ ಕೆಲ್ಸ ಮಾಡೋಕೆ ನಾನಿದ್ದೀನಿ ಮಗ, ನಿನ್ಗೆ ಕೆಲವೊಂದು ಸೂಕ್ಷ್ಮಗಳು ಸ್ವಲ್ಪವೂ ಅರ್ಥ ಆಗಲ್ಲ, ಎಲ್ಲವನ್ನ ನಾವೇ ಹೇಳ್ಬೇಕಾ? ಸುಮ್ನೆ ಮೂರ್ ತಿಂಗಳು ಅವಳಿಂದ ದೂರ ಇರೋದನ್ನ ಕಲ್ತ್ಕೊ ಅಂತ ವೀಣಾ ಗದ್ರಿದ್ರು ಅವ್ರ ಮಾತು ಅವನಿಗೆ ಅರ್ಥವಾಗ್ಲೇ ಇಲ್ಲ. ಕೊನೆಗೆ ಯಾರು ಇಲ್ಲದ ಸಮಯದಲ್ಲಿ ಸ್ವತಃ ನಿವೇದನ ಅವನನ್ನ ಕರೆದು, ಅಮ್ಮ ಹೇಳೋದು ನಮ್ಮ ಒಳಿತಿಗೆ ತಾನೆ, ನಿಮ್ಗ್ಯಾಕೆ ಅರ್ಥ ಆಗ್ತಾ ಇಲ್ಲ ಸೌರಭ್? ಈ ಸ್ಥಿತಿಯಲ್ಲಿ ನನ್ನ ಆರೋಗ್ಯ ಬಹಳ ಸೂಕ್ಷ್ಮವಿರುತ್ತೆ, ಹಾಗಾಗಿ ಗಂಡನಿಂದ ದೂರವಿರ್ಬೇಕು. ಏನಾದ್ರೂ ಹೆಚ್ಚು ಕಡಿಮೆ ಆಗಿ ಅಂದ್ರೆ ಬಯಕೆಗಳನ್ನ ತಡೆಯೋಕಾಗದೆ ಮುಂದುವರೆದ್ರೆ ಮುಂದೆ ಸಮಸ್ಯೆ ಬರಬಹುದು ಅನ್ನೋ ಮುಂದಾಲೋಚನೆ ಮತ್ತೆ ಮುನ್ನೆಚ್ಚರಿಕೆಯಿಂದ ಅಮ್ಮ ಹೇಳ್ತಾ ಇರೋದು ಅಂದಾಗ, ಅಯ್ಯೋ ಇಷ್ಟೇನಾ ವೇದ, ನಾನು ಆ ರೀತಿ ಹುಡ್ಗನಲ್ಲ ಬಿಡ್ರಿ, ನನಗೂ ಅದೆಲ್ಲ ಅರ್ಥ ಆಗತ್ತೆ, ನಾನ್ ನಿಮ್ ಜೊತೆಗೆ ಮಕ್ಳ ಜೊತೆಗೆ ಇರ್ಬೇಕು ಅಂತ ಆಸೆ ಪಟ್ಟಿದ್ದು ಅಷ್ಟೇ ಹೊರತು ಬೇರೆ ರೀತಿ ಉದ್ದೇಶದಿಂದ ಏನಲ್ಲ. ನನ್ಗೆ ನನ್ನ ದೈಹಿಕ ಸುಖಕ್ಕಿಂತ ನಿಮ್ಮ ಆರೋಗ್ಯ ಮುಖ್ಯ ಕಣ್ರಿ, ಅದೆಲ್ಲ ಮುಂದೆ ಇದ್ದಿದ್ದೆ ತಾನೇ ಅಂದ್ರು. ವೇದ, ತುಂಬಾ ದಿನ ಆಯ್ತಲ್ಲ, ನನ್ ಮೇಲೆ ಕರುಣೆ ತೋರಿ, ಕೆನ್ನೆಗೋ ತುಟಿಗೋ ಏನಾದ್ರೂ ಕೊಡ್ತೀರಾ ನೋಡ್ರಿ ಅಂತ ಕೇಳೋ ಸೌರಭ್, ಅವಳು ಅಮ್ಮ ಇಲ್ಲಿ ಬನ್ನಿ ಅಂದ ಕೂಡ್ಲೆ, ಅಮ್ಮ ನೋಡಮ್ಮ ನಿನ್ ಸೊಸೆ ನಂಗೆ ಜೋರ್ ಮಾಡ್ತಿದ್ದಾರೆ, ನಾನು ನನ್ನ ರೂಮಿಗೆ ಹೋಗ್ತೀನಿ ಅಂತ ಹೇಳಿದ್ರು ಇಲ್ಲಿ ನನ್ನ ಸಹಾಯಕ್ಕೆ ಜನ ಬೇಕು, ನೀವೇ ಇರಿ ಅಂತಿದ್ದಾರೆ ಅಂತ ಅವಳಿಗಿಂತ ಮೊದಲೇ ತಾನೇ ತನ್ನ ಇಷ್ಟ ಬಂದದ್ದನ್ನ ಹೇಳಿ ಅವಳಿಗೆ ಮುತ್ತಿನ ಸಿಹಿ ಕಾಣಿಕೆಗಳನ್ನ ಕೊಟ್ಟು ಓಡಿ ಬಿಡ್ತಾ ಇದ್ದ ತುಂಟ. ವೀಣಾರವರ ಬಾಣಂತನದ ಕೈಚಳಕದಿಂದ ನಿವೇದನ ಮತ್ತೆ ಮಕ್ಕಳು ದಿನದಿಂದ ದಿನಕ್ಕೆ ಕಂಗೊಳಿಸ್ತಾ ಇದ್ರು. ಮಕ್ಕಳ ಲಾಲನೆ ಪಾಲನೆ, ನಿವೇದನಾಳ ಪೋಷಣೆಯ ನೆವದಲ್ಲಿ ಮೂರು ತಿಂಗಳು ಸರಾಗವಾಗಿ ಸದ್ದಿಲ್ದೆ ಸರಿದು ಹೋಗಿತ್ತು. ಮೂರು ತಿಂಗಳ ನಂತರ ಸೌರಭ್ನ ಮನೆಯಲ್ಲಿ ಮಕ್ಕಳ ನಾಮಕರಣಕ್ಕೆ ಅದ್ಧೂರಿಯಾಗಿ ತಯಾರಿ ನಡೆಸಿದ್ರು. ಅದಕ್ಕೂ ಎರಡು ದಿನ ಮುಂಚೆ ಮಕ್ಕಳಿಬ್ರು ಕಿವಿಗೂ ಕಿವಿ ಕೂಡ ಚುಚ್ಚಿಸಿದ್ರು. ನಾಮಕರಣದ ಹಿಂದಿನ ದಿನವೇ ಸಾನ್ವಿ ಸ್ಮೃತಿ ಅವರ ಗಂಡಂದಿರ ಜೊತೆ ಬಂದಿಳ್ದಿದ್ರು. ಸಾನ್ವಿ ಹೆಣ್ಣು ಮಗುವನ್ನ ಎತ್ಕೊಂಡು ಮುದ್ದು ಮಾಡಿದ್ರೆ ಸ್ಮೃತಿ ಗಂಡು ಮಗುವಿನ ಪಾರ್ಟಿ. ಇಬ್ರಿಗೂ ಪುಟ್ಟ ತಮ್ಮ ತಂಗಿಯರನ್ನ ಎತ್ಕೊಂಡು ಓಡಾಡೋದೇ ದೊಡ್ಡ ಸಿರಿ. ಹಾಗೆ ನಾಮಕರಣಕ್ಕೆ ನಿರಂಜನ್, ಸೌಜನ್ಯ, ಅನುಪಮ, ಜಯರಾಮ್ ಸೇರಿದಂತೆ ನಿವೇದನಾಳ ತವರಿನವರಿಗೂ ಆಹ್ವಾನ ಕೊಟ್ಟಿದ್ದ ಸೌರಭ್. ಅವಳ ಒಪ್ಪಿಗೆ ಕೇಳ್ದೆಯೇ ಪ್ರಮೋದ್ನ ಮನೆಯವರಿಗೂ ಆಹ್ವಾನ ಕೊಟ್ಟಿದ್ದ.
ಅಂದು ಮಕ್ಕಳ ನಾಮಕರಣದ ದಿನ. ಕೆಂಬಣ್ಣದ ಒಡಲಿಗೆ ಚಿನ್ನದ ಬಣ್ಣದ ಅಂಚಿದ್ದ ರೇಷ್ಮೆ ಸೀರೆ ಉಟ್ಟು ಅತ್ತೆ ಕೊಟ್ಟಿದ್ದ ಸಾಂಪ್ರದಾಯಿಕ ಆಭರಣಗಳನ್ನೆಲ್ಲ ಧರಿಸಿ ಸುಂದರವಾಗಿ ಅಲಂಕರಿಸ್ಕೊಂಡಿದ್ದ ನಿವೇದನ ಏನನ್ನೋ ತರೋಕೆ ತಮ್ಮ ರೂಮಿಗೆ ಹೋಗಿದ್ದನ್ನ ನೋಡ್ಕೊಂಡದ್ದೇ ತಡ, ತಾನು ಕೂಡ ಅವಳ ಹಿಂದೆಯೇ ಓಡ್ ಹೋಗಿದ್ದ ಸೌರಭ್. ಅವನು ಬಂದದ್ದನ್ನ ಕಂಡ ನಿವೇದನ, ಏನಾಯ್ತು, ಯಾಕಿಷ್ಟು ಅವಸರವಾಗಿ ಓಡ್ ಬಂದದ್ದು, ಏನನ್ನಾದ್ರೂ ಮರ್ತಿದ್ದೀರಾ ಅಂದ್ರೆ ರೂಮಿನ ಬಾಗ್ಲನ್ನ ಹಾಕ್ತವನು, ನಾನ್ ಮರ್ತಿಲ್ಲ ವೇದ, ನೀವೇ ನನ್ನನ್ನ ಮರ್ತಿರೋದು, ಮೂರ್ ತಿಂಗಳಿನಿಂದ ನನ್ನನ್ನ ಮರ್ತೇ ಬಿಟ್ಟಿದ್ದೀರಲ್ಲ, ಅದಕ್ಕೆ ನೆನ್ಪು ಮಾಡ್ಸೋಣ ಅಂತ ಬಂದೆ ಎಂದವನು ತುಂಟ ದನಿಲಿ ಹೇಳ್ತಾ ಎಡಗಾಲ್ನಿಂದ ಪಂಚೆ ಎತ್ ಕಟ್ಕೊಳ್ತಾ ಅವಳ ಸನಿಹ ಬಂದ್ರೆ ಹಿಂದೆ ಹಿಂದೆ ಹೋಗೋ ನಿವೇದನ, ನೋಡಿ ಅಮ್ಮ ಹೇಳಿದಾರೆ ಇನ್ನು ಮೂರ್ ತಿಂಗಳು ನೀವು ದೂರವೇ ಇರ್ಬೇಕಂತೆ, ಈ ರೀತಿಯ ತಂಟೆ ತಕರಾರನ್ನೆಲ್ಲ ಮಾಡುವಂತಿಲ್ಲ ಅಂತಾನೆ ಗೋಡೆಗೆ ಒರಗ್ತಾಳೆ. ಅವಳ ಭುಜದ ಇಕ್ಕೆಲಗಳಲ್ಲಿ ತನ್ನ ಕೈಯೂರ್ದವನು ಅವಳ ಮೊಗದ ಸಮೀಪ ತನ್ನ ಮೊಗವನ್ನ ತೆಗೆದುಕೊಂಡು ಹೋಗಿ, ನಮ್ಮಮ್ಮ ಹೇಳಿದ್ದು ಮೂರ್ ತಿಂಗಳು ಮಾತ್ರವೇ ವೇದ, ಮಕ್ಕಳ ನಾಮಕರಣವಾದ ನಂತರ ಅವಳು ನಿನ್ ರೂಮಿಗೆ ಶಿಫ್ಟ್ ಆಗ್ತಾಳೆ, ಅಲ್ಲಿವರೆಗೂ ಸುಮ್ನೆ ಇರು ಮಗ ಅಂತ ಹೇಳಿದ್ದು ಅಮ್ಮ. ನೀವು ಇನ್ನೂ ಎಕ್ಸ್ಟ್ರಾ ಮೂರ್ ತಿಂಗಳು ಸೇರಿಸಿ ನನ್ನ ಕಿವಿ ಮೇಲೆ ಹೂವನ್ನ ಇಡೋ ಸಲುವಾಗಿ ಬರೋದು ಬೇಕಾಗಿಲ್ಲ ವೇದ, ಒಟ್ನಲ್ಲಿ ನಿಮ್ಗೆ ನನ್ನಿಂದ ತಪ್ಪಿಸ್ಕೊಂಡು ಓಡ್ಬೇಕು ಅಷ್ಟೇ ತಾನೇ, ಅದಕ್ಕೆ ಮತ್ತೆ ಅಮ್ಮ ಇಲ್ದಿದ್ದಾಗ ನನ್ನ ಹತ್ರ ಬಂದ್ರು ನೀವು ಕಣ್ಸನ್ನೆಯಲ್ಲೇ ಜೋರ್ ಮಾಡಿ ದೂರ ಹೋಗ್ತಾ ಇದ್ದಿದ್ದು ಅಂದವನ ಮಾತಿಗೆ ಆಶ್ಚರ್ಯದಿಂದ ಕಣ್ಣರಳಿಸಿ, ಅಬ್ಬಾ ಎಷ್ಟ್ ಸುಳ್ಳು ಹೇಳ್ತೀರಾ ನೀವು, ನಾನು ಕಣ್ಸನ್ನೆ ಮಾಡಿ ಜೋರ್ ಮಾಡಿದ್ರು ನೀವೇನು ಸರಿ ಅಂತ ತಲೆ ತಗ್ಸಿ ಓಡೋ ಹುಡ್ಗನಲ್ಲ ತಾನೆ, ನಿಮ್ಗೆ ಬೇಕಾದದ್ದನ್ನ ಪಡ್ಕೊಂಡೇ ಓಡ್ತಾ ಇದ್ದ ತುಂಟ ತರ್ಲೆ ನೀವು, ಈಗ್ಲಾದ್ರೂ ದಾರಿ ಬಿಡಿ, ಅಲ್ಲೆಲ್ಲ ನಾಮಕರಣಕ್ಕೆ ಸಿದ್ಧತೆ ಆಗಿದೆ, ಎಲ್ರೂ ಬರ್ತಿದ್ದಾರೆ, ಪುರೋಹಿತರು ಸಹ ಬಂದಿದ್ದಾರೆ, ನಾವಿಬ್ರು ಪೂಜೆ ಕೂರ್ಬೇಕಲ್ಲ ಅನ್ನೋ ನಿವೇದನ ಮತ್ತೆ ಅವನಿಂದ ತಪ್ಪಿಸ್ಕೊಳ್ಳೋಕೆ ನೋಡಿದ್ದೇ ಬಂತು. ಅವನಂತೂ ದಾರಿ ಬಿಡೋ ಹುಡ್ಗನೇ ಅಲ್ಲ. ಸರಿ, ಈಗ ಏನ್ ಮಾಡ್ಬೇಕು ಅಂತ ನಿಮ್ಮ ಅಭಿಪ್ರಾಯ, ಬೇಗ ಹೇಳಿ ಸೈಡಿಗೆ ಹೋಗಿ ಅನ್ನೋ ನಿವೇದನಾಳ ನಡುವಿನ ಸುತ್ತ ಕೈ ಬಳಸಿ ತನ್ನತ್ತ ಸೆಳೆದ್ಕೊಂಡವನು, ಇವತ್ತು ಹಿಂದೆಂದಿಗಿಂತ ತುಂಬಾ ಚೆನ್ನಾಗ್ ಕಾಣ್ತಿದ್ರ ವೇದ, ಅದಕ್ಕೆ ಏನಾದ್ರೂ ಸಿಹಿ ಕೊಡ್ತೀರೇನೋ ಅಂತ ನಿಮ್ ಹಿಂದೆ ಬಂದದ್ದು, ನೀವಂತೂ ಮನ್ಸು ಮಾಡ್ತಾ ಇಲ್ಲ, ಕೊನೆ ಪಕ್ಷ ಒಪ್ಪಿಗೆ ಆದ್ರೂ ಕೊಡ್ತೀರಾ ಅಂದವನು ಹೆಬ್ಬೆರಳಿನಿಂದ ಅವಳ ತುಟಿಗಳನ್ನ ಮೃದುವಾಗಿ ಸವರಿ ನಕ್ರೆ ನಾಚಿ ತಲೆ ತಗ್ಸೋ ನಿವೇದನ, ಅದಕ್ಕೆ ಈಗೇನು ಅವಸರ, ಮೊದ್ಲು ನಾಮಕರಣದ ಕಡೆ ಗಮನ ಕೊಡೋಣ ಅನ್ನೋ ಹೊತ್ತಿಗೆ ಕೆಳಗಿಂದ ಸಾನ್ವಿ ಅಮ್ಮ ಬೇಗ ಬರ್ಬೇಕಂತೆ ಅಂತ ಕಿರ್ಚ್ತಾಳೆ. ನೋಡುದ್ರಾ ಅಲ್ಲಿ ಎಲ್ರೂ ಕರೀತಿದ್ದಾರೆ, ಬಿಡಿ ಸೌರಭ್ ಬಂದ್ರು ನಿವೇದನಾಳನ್ನ ಬಿಡ್ಲಾರೆ ಅಂತ ಅಡ್ಡಡ್ಡ ತಲೆ ಆಡ್ಸಿ ಪಟ್ಟು ಹಿಡಿಯೋ ಮೊಂಡ ಹುಡುಗನ ಆಟಕ್ಕೆ ಮಣಿದ ನಿವೇದನ ಅವನು ಬಯಸಿದ ತನ್ನ ದರದ ಸಿಹಿ ಉಣಿಸಿ ಅವನಿಂದ ಬಿಡುಗಡೆ ಪಡೆದು ಕೆಳಗಡೆಗೆ ಹೋದ್ರೆ ಒಂದೆರಡು ನಿಮಿಷದ ನಂತರ ತಾನೇನು ಮಾಡೇ ಇಲ್ಲ ಅನ್ನುವಷ್ಟು ಗಂಭೀರವಾಗಿ ನಡೆದು ಬಂದು ಅವಳ ಪಕ್ಕವೇ ಪೂಜೆಗೆ ಕೂರ್ತಾನೆ ಸೌರಭ್. ಮೊದಲು ಮಕ್ಕಳ ಆಯುಷ್ಯ ವೃದ್ಧಿಗಾಗಿ ಸಣ್ಣ ಪೂಜೆ ನಡೆಸ್ತಾರೆ. ಪೂಜೆ ಮುಗಿಯೋ ಹೊತ್ತಿಗೆ ಸರಿಯಾಗಿ ನಿರಂಜನ್, ಸೌಜನ್ಯ ಮತ್ತೆ ಅವರ ಮಗಳು ಅನುಪಮ ಕುಟುಂಬ, ನಿವೇದನಾಳ ಕುಟುಂಬ, ಪ್ರಮೋದ್ನ ಕುಟುಂಬ ಕೂಡ ಬರ್ತಾರೆ. ಪ್ರಮೋದ್ನ ಕುಟುಂಬ ಕಂಡು ನಿವೇದನ ಹುಬ್ಬು ಬೆಸ್ದಾಗ ಅವಳ ಕೈಯನ್ನ ಮೃದುವಾಗಿ ಹಿಡಿಯೋ ಸೌರಭ್, ನಾನೇ ಅವರನ್ನ ಕರೆದದ್ದು ವೇದ, ಕೊನೆಯದಾಗಿ ನಿಮ್ಮ ಸಂಭ್ರಮವನ್ನ ಕಣ್ ತುಂಬಿಕೊಂಡು ನಮ್ಮ ಬದುಕಿನಿಂದ ದೂರ ಹೋಗ್ಲಿ ಅನ್ನೋ ಸಲುವಾಗಿಯೇ ಕರೆದದ್ದು ಅಷ್ಟೇ ಅಂದಾಗ ಸರಿ ಅಂತ ಸುಮ್ನಾಗ್ತಾಳೆ. ಹಾಗೆ ಪೂಜೆ ಎಲ್ಲ ಒಳ್ಳೆ ರೀತಿಯಲ್ಲಿ ಸಂಪನ್ನವಾದ ನಂತರ ಮಗನಿಗೆ ಸನಿಲ್ ಅಂತ, ಮಗಳಿಗೆ ಸನ್ನಿಧಿ ಅಂತ ನಾಮಕರಣ ಮಾಡ್ತಾರೆ. ಮನೇಲಿ ಮಗಳನ್ನ ಚಿನ್ನು ಅಂತ, ಮಗನನ್ನ ಚಿಂಟು ಅಂತ ಕರೆದ್ರು ಸೌರಭ್ ಮತ್ತೆ ನಿವೇದನಾಳ ಹೆಸರನ್ನ ಸೇರಿಸಿ ಸನಿಲ್ ಮತ್ತೆ ಸನ್ನಿಧಿ ಅಂತ ಹೆಸರಿಡ್ತಾರೆ ತಮ್ಮ ಮುದ್ದು ಮಕ್ಕಳಿಗೆ. ನಾಮಕರಣದ ಬಳಿಕ ಎಲ್ರೂ ಮಕ್ಕಳಿಗೆ ಉಡುಗೊರೆ ಕೊಟ್ಟು ಎಲ್ರಿಂದ ಆಶೀರ್ವಾದ ಪಡೆದ ಬಳಿಕ ಕೊನೆಯಲ್ಲಿ ಪ್ರಮೋದ್ನ ಅಪ್ಪ, ಅಮ್ಮ, ತಮ್ಮ, ತಮ್ಮನ ಹೆಂಡತಿ ಕೂಡ ಮಕ್ಕಳಿಗೆ ಆಶೀರ್ವಾದ ಮಾಡಿ ಉಡುಗೊರೆ ಕೊಡುವಾಗ ಸುಮ್ಮನೆ ನಿಂತ ನಿವೇದನಾಳ ಕೈ ಹಿಡಿಯೋ ಸೌರಭ್, ಇವತ್ತಿಗೆ ಇವರ ಮತ್ತೆ ನಿಮ್ಮ ನಡುವಿನ ಎಲ್ಲಾ ಸಂಬಂಧವೂ ಮುಗ್ದೋಯ್ತು ವೇದ, ಕೊನೆಯದಾಗಿ ಆಶೀರ್ವಾದ ಪಡೆದ್ಬಿಡಿ, ವಯಸ್ಸಲ್ಲಿ ಹಿರಿಯವರು ಅನ್ನೋ ಕಾರಣಕ್ಕೆ ಅವರಿಂದ ಆಶೀರ್ವಾದ ಪಡೆದ್ರೆ ಸಾಕು ಅಂದಾಗ ಅವನ್ ಮಾತಿಗೆ ಕಟ್ಟು ಬಿದ್ದ ನಿವೇದನ ಅವರಿಬ್ಬರ ಕಾಲಿಗೆ ನಮಸ್ಕಾರ ಮಾಡಿದ್ರೆ ಅವಳಿಗೆ ಆಶೀರ್ವಾದ ಮಾಡಿದ ಪ್ರಮೋದ್ನ ಹೆತ್ತವರು ಕೈ ಮುಗಿಯೋದು ಮಾತ್ರ ಸೌರಭ್ಗೆ. ಸೌರಭ್, ನಿನ್ನಂತ ಮಗ ನಮ್ಗೆ ಸಿಗ್ಲಿಲ್ವಲ್ಲ ಅನ್ನೋ ಖೇದವಿದೆ ನಮಗೆ. ನಿಜವಾಗಿಯೂ ನೀನೊಬ್ಬ ಪುರುಷೋತ್ತಮ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಮಗ್ನೆ. ನಮ್ಮೆಲ್ಲರ ಸ್ವಾರ್ಥದಿಂದ ಹಾಳಾದ ನಿವೇದನಾಳ ಮನದ ದುಃಖವನ್ನೆಲ್ಲ ಹೊರಗೆ ಹಾಕ್ಸಿ ಅವಳಿಗೊಂದು ಚಂದದ ಬದುಕನ್ನ ಕೊಟ್ಟ ಹಾಗೆ ನಮ್ಮ ಮನದ ಪಾಪ ಪ್ರಜ್ಞೆಯನ್ನ ಕಡಿಮೆ ಮಾಡ್ಕೊಳ್ಳೋ ಸಲುವಾಗಿ ನಾವು ನಿನ್ಗೆ ಕರೆ ಮಾಡಿ ಮನವಿ ಮಾಡ್ಕೊಂಡಾಗ ನಿವೇದನಾಳನ್ನ ಕೊನೆ ಬಾರಿ ಭೇಟಿ ಮಾಡೋಕೆ ಅವಕಾಶ ಮಾಡಿಕೊಟ್ಟೆ. ನಿನ್ನಂತಹ ಮಗ ಎಲ್ರಿಗೂ ಸಿಗೋದಿಲ್ಲ. ನೀವಿಬ್ರು ನಿಮ್ಮ ಕುಟುಂಬ ಪರಿವಾರದೊಂದಿಗೆ ನೂರ್ ಕಾಲ ಸುಖವಾಗಿ ಬಾಳಿ ಅಂತ ಹರಿಸ್ತವ್ರು ಅವರ ಮಕ್ಕಳ ನಾಮಕರಣದ ಸಿಹಿ ಊಟ ಸೌದು ಮತ್ತೊಮ್ಮೆ ಆಶೀರ್ವಾದ ಮಾಡಿ ಮತ್ತೊಮ್ಮೆ ನಿವೇದನಾಳ ಬಳಿ ಕ್ಷಮೆ ಕೇಳಿ ಅಲ್ಲಿಂದ ಹೋಗ್ತಾರೆ. ಹಾಗೆ ನಾಮಕರಣಕ್ಕೆ ಬಂದವರೆಲ್ಲ ಹೋಗಿ ಕೊನೆಯಲ್ಲಿ ಉಳಿದಿದ್ದು ಮೂರು ಜೋಡಿ. ಒಂದು ಜಯರಾಮ್ ಮತ್ತೆ ಅನುಪಮ. ಅವನು ಹೆಂಡತಿಯನ್ನ ಕಳ್ಕೊಂಡ ವಿದುರ, ಇವಳು ಗಂಡನನ್ನ ಕಳ್ಕೊಂಡ ವಿಧವೆ. ಇಬ್ರು ಒಟ್ಟಾಗಿದ್ದು ತಮ್ಮ ದೈಹಿಕ ತೃಷೆ ತೀರಿಸ್ಕೊಳ್ಳೋ ಸಲುವಾಗಿ. ಒಂದು ಮಾಡೋಕೆ ಹೋಗಿ ಮತ್ತೊಂದಾಗಿ ಕೊನೆಗೆ ವಿವಾಹ ಬಂಧನದಲ್ಲಿ ಬಂದಿಗಳಾಗಿ ಗಂಡ ಹೆಂಡತಿ ಅಂತ ಗುರುತಿಸ್ಕೊಂಡು ಚೆನ್ನಾಗೆ ಬದುಕು ಸಾಗಿಸ್ತಿದ್ದಾರೆ. ಇನ್ನು ಎರಡನೇದು ನಿರಂಜನ್ ಮತ್ತೆ ಸೌಜನ್ಯ. ನಿರಂಜನ್ ಮಂಗಳಮುಖಿ ಪ್ರಗತಿಯನ್ನ ಪ್ರೀತಿಸಿ ಮದುವೆಯಾಗಿ ಅವಳು ಸತ್ ನಂತರ ಅವಳ ನೆನಪಲ್ಲೇ ಬದುಕ್ತಾ ಇದ್ದ ವಿದುರ. ಅವನ ಬಾಳಿಗೆ ಬಂದದ್ದು ಚಂಚಲ ಚಿತ್ತದ ಸೌಜನ್ಯ. ಮನೆಯ ಜವಾಬ್ದಾರಿಯ ಮೂಟೆಯನ್ನೇ ಬೆನ್ಮೇಲೆ ಹೊತ್ತಿದ್ರು ವಯಸ್ಸಿನ ಆಕರ್ಷಣೆಗೆ ಬಿದ್ದು ಬದುಕನ್ನೇ ಹಾಳು ಮಾಡ್ಕೊಳ್ತಾ ಇದ್ದ ಹೆಣ್ಣು ತನ್ಗೆ ಸಹಾಯ ಮಾಡಿ ಮಾರ್ಗದರ್ಶನ ನೀಡಿದ ನಿರಂಜನ್ನನ್ನೇ ಪ್ರೀತಿಸಿ ಆರಾಧಿಸಿ ಕೊನೆಗೆ ಅವನನ್ನೇ ಒಲಿಸ್ಕೊಂಡು ಮದುವೆ ಆಗಿ ಈಗ ಪ್ರಗತಿ ಹಾಕೊಟ್ಟ ಆದರ್ಶದ ದಾರಿಯಲ್ಲಿ ನಿರಂಜನ್ನ ಕೈ ಹಿಡಿದು ನಡೀತಾ ಇದ್ದಾಳೆ. ಹಾಗೆ ನಿರಂಜನ್ ಕೈಗೆ ಪುಟ್ಟ ಪ್ರಗತಿಯನ್ನ ಸಹ ಉಡುಗೊರೆಯಾಗಿ ಕೊಟ್ಟಿದ್ದಾಳೆ. ಗಂಡ ಹೆಂಡತಿ ಪುಟ್ಟ ಮಕ್ಕಳ ಜೊತೆ ಪರಿಪೂರ್ಣ ಕುಟುಂಬ ಅವರದ್ದು. ಮೂರನೇ ಜೋಡಿ ಸೌರಭ್ ಮತ್ತೆ ನಿವೇದನ. ಅವಳು ಮದುವೆ ಆಗಿ ಎರಡು ವರ್ಷಕ್ಕೆ ಗಂಡನನ್ನ ಕಳ್ಕೊಂಡ ವಿಧವೆ. ಅವಳ ಗಂಡನೆಂಬ ಮೃಗವಿದ್ದ ಎರಡು ವರ್ಷ ನಿತ್ಯ ನರಕವನ್ನೇ ನೋಡಿದ ನತದೃಷ್ಟ ಹೆಣ್ಮಗಳು. ಅವಳು ಬರೀ ಗಂಡನನ್ನ ಮಾತ್ರವೇ ಕಳ್ಕೊಳ್ಳಿಲ್ಲ, ಮದುವೆ ಆದ ಕ್ಷಣದಿಂದ ಜೀವನದ ಎಲ್ಲವನ್ನು ಎಲ್ಲ ಸುಖವನ್ನ ಕಳ್ಕೊಂಡು ಕಲ್ಲಂತೆ ಬದುಕ್ತಾ ಇದ್ದ ಹೆಣ್ಣು. ಹೆಣ್ಣಿನ ಜೀವನದಲ್ಲಿ ಬರೋ ಎಲ್ಲಾ ಸಂಬಂಧಗಳಿಂದಲೂ ಅವಮಾನ, ಅನುಮಾನ, ಚುಚ್ಚು ನುಡಿಗಳನ್ನೇ ಎದುರಿಸಿ ಬದುಕ್ತಾ ಇದ್ದ ಹೆಣ್ಣು. ಅಂತಹ ಕಲ್ಲಿನ ವೀಣೆಯನ್ನ ನುಡ್ಸೋಕೆ ಬಂದ ಜಾದುಗಾರನ ಹೆಸರು ಸೌರಭ್. ಎಷ್ಟು ತುಂಟ ತರ್ಲೆಯೋ ಅಷ್ಟೇ ಒಳ್ಳೆ ಮನಸ್ಸಿನ ಹುಡುಗ. ಹಠಮಾರಿ, ಕೋಪಿಷ್ಟ ಏನೇ ಇದ್ರೂ ಅದೆಲ್ಲವನ್ನ ಒತ್ತಟ್ಟಿಗೆ ಇಟ್ರೆ ಬೇರೆಯವರ ಕಷ್ಟಗಳಿಗೆ ಮಿಡಿಯೋ ಹೃದಯವಂತ, ಬೇರೆಯವರಿಗೆ ಸಹಾಯ ಮಾಡೋಕೆ ಸದಾ ಮುಂದಿರೋ ಸಿರಿವಂತ, ಎಲ್ಲಕ್ಕಿಂತ ಹೆಚ್ಚಾಗಿ ಜೀವನವೇ ಸಾಕು ಅಂತ ಎಲ್ಲವನ್ನ ತೊರೆದು ಬದುಕ್ತಾ ಇದ್ದ ನಿವೇದನಾಳನ್ನ ಹತ್ತು ವರ್ಷ ಮನದಲ್ಲೇ ಪ್ರೀತಿಸಿ ಪೂಜಿಸಿ ಆರಾಧಿಸಿ ಬದುಕ್ತಾ ಇದ್ರು. ಬಳಿಕ ಅವಳನ್ನ ಕಾಡಿ ಬೇಡಿ ಒಪ್ಸಿ ಮದುವೆ ಆಗಿ ಅವಳಿಗೊಂದು ಚಂದದ ಜೀವನ ಕೊಟ್ಟ ಹುಡುಗ ಇಂದು ಎರಡು ಮಕ್ಕಳ ಅಪ್ಪ. ಅನುಪಮ ನಿವೇದನ ಗೆಳತಿಯರು, ಹಾಗೆ ನಿರಂಜನ್ ಜೈರಾಮ್ ಗೆಳೆಯರು. ಹೊಸದಾಗಿ ಬಂದಿದ್ದು ಮಾತ್ರ ಸೌಜನ್ಯ ಮತ್ತೆ ಸೌರಭ್. ಆದ್ರೆ ಈಗ ಅವರವರ ಗೆಳೆತನದ ಜೊತೆಗೆ ಹೊಸದೊಂದು ಬಂಧ ಬಸದ್ಕೊಂಡಿದೆ. ಆರು ಜನರ ಅಂತರಂಗದ ಭಾವಗಳಲ್ಲಿ ಅದೆಷ್ಟು ಅಂತರವಿತ್ತು ಅಲ್ವಾ? ಈ ಆರು ಜನ ಒಟ್ಟಾಗಿ ಕುಳಿತು ತಮ್ಮ ತಮ್ಮ ಬದುಕಿನ ಪಯಣವನ್ನ ನೆನಪಿಸ್ಕೊಳ್ಳುವಾಗ ನಮ್ಗೆ ಹೊಟ್ಟೆ ಹಸಿವಾಗ್ತಿದೆ ಅಂತ ಪುಟ್ಟ ಪ್ರಗತಿಯ ಜೊತೆಗೆ ಸನ್ನಿಧಿ ಮತ್ತೆ ಸನಿಲ್ ಕೂಡ ಅಳೋ ಮೂಲಕ ಅವರನ್ನ ಎಚ್ಚರಿಸ್ತಾರೆ. ಬಳಿಕ ಸಂಜೆ ಹೊತ್ತಿಗೆ ನಿರಂಜನ್ ಸೌಜನ್ಯ ಒಂದು ಕಾರಲ್ಲಿ, ಅನುಪಮ ಜಯರಾಮ್ ಮತ್ತೊಂದು ಕಾರಲ್ಲಿ, ಸ್ಮೃತಿ ಸಾನ್ವಿ ಗೌರವ್ ಮತ್ತೊಂದು ಕಾರಲ್ಲಿ ಹೊರಡ್ತಾರೆ. ಮೂರು ಕಾರುಗಳು ಒಟ್ಟಾಗಿ ಹೊರಟಾಗ ಎಲ್ರಿಗೂ ಕೈ ಬೀಸ್ತಾ ನಿಲ್ತಾರೆ ನಿವೇದನ ಮತ್ತೆ ಸೌರಭ್. ಹಾಗೆ ಕಾರುಗಳು ಮುಂದೆ ಸಾಕ್ತಿದ್ದಂತೆ ನಿವೇದನಾಳ ಭುಜ ಬಳಸಿದ ಸೌರಭ್, ಈಗ ಹ್ಯಾಪಿನ ವೇದ ಅಂತ ಪ್ರಶ್ನಿಸಿದ್ರೆ ಅವನ ಭುಜಕ್ಕೆ ಒರಗಿದ ನಿವೇದನ, ನೀವು ನನ್ನ ಕೊಳ್ಳಿಗೆ ಈ ತಾಳಿ ಕಟ್ಟಿದ ದಿನವೇ ಸಂತೋಷ ಅನ್ನೋ ಪದ ನನ್ನ ಬಾಳಿಗೆ ಆಗಮಿಸಿದ ಸೌರಭ್. ಮತ್ತೊಮ್ಮೆ ಹೇಳ್ತೀನಿ, ನನ್ನ ಜೀವನಕ್ಕೆ ಬಂದಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಾಳೆ. ಆಗ ಸೌರಭ್, ಆ ಮಾತನ್ನ ನಾನ್ ಹೇಳ್ಬೇಕು ವೇದ, ನನ್ನ ಪ್ರೇಮ ದೇವತೆ ನೀವು, ಮನಸ್ಸು ಮಾಡಿ ನನ್ನ ಬಾಳಿನ ಜೊತೆಗಾತಿಯಾಗಿ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ವೇದ ಅಂತ ಅವಳ ಹಣೆಗೆ ಮುತ್ತಿಟ್ಟ ಸೌರಭ್, ಸಂಜೆ ಆಯ್ತು ತಗೊಳ್ಳಿ ಮಲ್ಲಿಗೆ ಹೂವು ಅಂತ ಅವಳೆದುರು ಮಲ್ಲಿಗೆ ಮಾಲೆಯನ್ನ ಚಾಚಿದ್ರೆ ಅವನಿಗೆ ಬೆನ್ನು ಹಾಕಿ ನಿಂತ ನಿವೇದನ ನೀವೇ ಮುಟ್ಸಿ ಅಂತಾಳೆ. ಇಲ್ಲಿಗೆ ಪುನರ್ವಿವಾಹ ಕತೆ ಮುಗೀತು. ಕತೆನ ಕೇಳಿದ ನಿಮ್ಮೆಲ್ರಿಗೂ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಕತೆ ಕೇಳ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ಕೇಳಿ.